ನಾಳೆಕಿಲ್ ನಾಡ್ದು ಶನಿವಾರ ಭಾನುವಾರ ನಮ್ಮ ಅಕ್ಕನ ಮಗಳು ಮದುವೆ ಐತಿ. ಹ್ಞೂ, ಅದಕ್ಕೆ ನನ್ನ ಒಂದ್ ಜೊತೆ ಶೈನು, ನಮ್ಮ ಅಪ್ಪಂದೊಂದು ಉಂಗ್ರ ಅವನ್ನೆಲ್ಲ ತೊಳಸ್ಕೊಂಡನ ಬರ್ಬೇಕು. ಇಲ್ಲಿ ಇದ್ಯಾರು ಬೀರ್ನಾಗೆ ನಾನು ಇಕ್ಕಿದ್ದು ಉಂಗ್ರ ಕಾಣ್ತಿಲ್ವಲ್ಲ? ಬಟ್ಟೆ ಬರೆ ಎಲ್ಲ ಯಾರ ಕೆದ್ರೇವ್ರಿ? ಹಾ, ಬೀರಿನ ಬಾಗಿಲು ತೆಗ್ದೇವ್ರಿ, ಯಾರಿದ್ದರು? ಓಹೋ, ನಾನು ಬಾಗಿಲು ತಕೊಂಡು ಹತ್ಲು ಇತ್ಲು ಹೋಗ್ತೀನಿ ನೋಡು ಮನೆದ. ಅದಕ್ಕೆ ನಮ್ಮ ಅಪ್ಪ ತಕೊಂಡು ಜೋಬ್ನ ಕಿಕ್ಕೊಂಡಿರ್ಬೇಕೇನು. ಹಾ ಹಾ ಹಾ, ತಡಿ ಹೊರಗೆ ಹೋಗಂದ್ರೆ ಒಟ್ಟು ಕೇಳೋಣ. ಏಯ್ ಏಯ್, ಬಾಯಿಲ್ಲಂದ್ರ ಒಟ್ಟು ಒಳಿಕೆ ಏನೋ ಕೇಳಬೇಕು.
ಯಾಕೆ ಹಿಂಗ್ ಕೂಗ್ಕೆಂಬ್ತಿದ್ಯಾ? ಓಯ್ ಓಯ್ ಅಂತಾನ? ಹಾ.
ಅಲ್ಲ, ಈ ಬೀರ್ನಕ್ಕೆ ನಿಂದೊಂದು ಉಂಗ್ರ ಇಕ್ಕಿದ್ದಲ್ಲ, ಅದನ್ನ ನೀನೇನಾದ್ರು ತಕೊಂಡಿದೀಯ?
ನೋಡ ನೋಡ ಈ ಸೆಲ್ಲಾಟ್ಗಾತಿನ. ಹಾ, ಓಹ್, ನಾನೇ ತಕೊಂಬ ನಿನ್ನ ಉಂಗ್ರನ? ಹಾ, ನಾನೇನು ಉಂಗ್ರ ಇಕ್ಕೊಂಡು ಹೊಲ ತಕೋಗಾನೆ ಹೊಲಗೆ ಯಾಕೆ? ನಾನು ಮುಟ್ಟಿಲ್ ಕಣ್ತಾಯಿ ಯಾತನು.
ಅನ್ ನೋಡು ಮತ್ತೀಗ, ಬೀರಿನ ಬಾಗಿಲಿಕ್ಕೆ ಇದ್ದೆ ನಾನು. ಯಾರ ಬೀರಿನ ಬಾಗಿಲು ತೆಗೆದು ಬಟ್ಟೆ ಎಲ್ಲ ಕೆದ್ರವ್ರಿ. ಈ ಉಂಗ್ರು ಡಬ್ಬಿ ಕಾಣ್ತಿಲ್ಲ. ನಾನೆಲ್ಲ ನೀನೇನ ಜೋಬ್ನ ಹಾಕೊಂಡಿದ್ದೇನೋ ಅನ್ಕೊಂಡಿದ್ದೆ. ಹಂಗಾರೆ ದೇವ್ರಾಣೆಗೂ ನೀನ್ ತಾಂಡಿಲ್ವೇ ಉಂಗ್ರನ?
ನಿನಗೆ ಪಟ್ಟೆ ಶಿರ ಅರ್ಗಾಗಂಗೆ ಹೊಡಿತೀನಿ ಕಣೆ ಉಂದ್ರ ಒಟ್ಟು. ಓಹೋ, ಭಯ ಭಕ್ತಿಲ್ದಳೆ, ಭಯ ಭಕ್ತಿಲ್ದಂಗೆ ಬ ಬಾಗಿಲು ತಕೊಂಡು ಎತ್ತಬೇಕಾ ಹೋಗೋದು, ಅವ್ರ ಮಂತಕ್ಕೆ ಹೋಗ್ಕೊಂಬದು, ಇವ್ರ ಮಂತಕ್ಕೆ ಹೋಗ್ಕೊಂಬದು. ಈಗ ಉಂಗ್ರ ಕಳ್ದೈತಿ ಅಂತ ನಂತಕ್ ಬಂದಿಲ್ಲಿ ವಾರ್ತೆ ಓದ್ತಿದ್ಯ ವಾರ್ತೆನ? ಆ ಸರಿಯಾದಳ್ ನೀನು. ಏನನ ಉಂಗ್ರ ಕಳ್ದೋಗ್ಲಿ, ನಿನಗೈತಿ ಗ್ರಾಚಾರ.
ಅಯ್ಯೋ ದೇವ್ರೆ, ಯಾರು ಹೊತ್ಕೊಂಡು ಹೋದ್ರಪ್ಪ? ಏನಾತಪ್ಪ ನಮ್ಮ ಅಪ್ಪಂದು ಉಂಗ್ರು? ಆ ನಾನು ಹಾಳಾದ ಮುಂಡೆ ಬಾಗಿಲಿಕ್ಕೊಂಡು ಹೋದ್ರು ಹೋಗ್ತಿದ್ದೆ, ಬಾಗಿಲು ತಕ್ಕೊಂಡು ಹೋಗಿ ನನ್ನ ಉಂಗ್ರು ಕಳೆದೋತಲ್ಲಪ್ಪ.
ಆಹಾಹಾಹಾ. ಈಗ ಅಳ್ತ ಕುಕೊಂಡ್ರೆ ನಿನ್ನ ಉಂಗ್ರ ಓಡ್ ಬತ್ತೈತ್ ಕಣೆ ನಿಂದು. ಹಾ, ಬಾಗಿಲು ತಕೊಂಡು ಹೋಗಿ ಯಾವನ್ ಬಂದು ಯಾವನ್ ಹೊತ್ಕೊಂಡು ಹೋದ್ನ ಏನು? ಎಲ್ಲರೂ ನಮ್ಮಂಗೆ ಇರ್ತಾರೆ, ಒಳ್ಳೆಯರು ಕೆಟ್ಟರು ಇರ್ತಾರೆ ಊರಾಗೆ. ಯಾವನ್ ಹೊತ್ಕೊಂಡು ಹೋದ್ನ ಏನೋ, ಹಾಳಾಗಿ ಹೋತ್ ಹೋಗತ್ತ. ಎಂಥ ಬಂಗಾರದ ಉಂಗ್ರ.
ಇವ್ರ ಮನೆ ಕಾಯಿ ಹೋಗೋಗ ಯಾರು ಹೊತ್ಕೊಂಡು ಹೋದ್ರಪ್ಪ ಉಂಗ್ರನ? ಬಂಗಾರದ ಉಂಗ್ರ ಇಪ್ಪತ್ತು ಗ್ರಾಮ್ ಇತ್ತು, ಕಪಾಲಿ ಉಂಗ್ರ ಹೊತ್ಕೊಂಡು ಹೋಗ್ಯವ್ರೆಲ್ಲಪ್ಪೋ ದೇವ್ರೇ. ನನ್ನ ಗಂಡಗ್ ನಾನು ಏನಂತ ಮಕ ತೋರಿಸ್ಲಿ, ಏನಂತ ಉತ್ತರ ಕೊಡ್ಲಿ? ನಮ್ಮರು ತಮ್ಮರು ಅಂತ ನಾನು ಒಳಗ್ ಬಿಟ್ಕೊಂಡಿದ್ದೆ ತಪ್ಪಾತೇನು? ಯಾರೋ ನಾನು ಇಲ್ಲ ಟೈಮ್ನಾಗ ಬಂದು ಉಂಗ್ರ ಹೊತ್ಕೊಂಡು ಹೋಗ್ಯವ್ರೆಲ್ಲಪ್ಪೋ. ಅವ್ರ ಮನೆ ಕಾಯುವಾಗ ಹೋಗ ಅವ್ರಿಗೇನು ಒಳ್ಳೇದಾಗ್ತೈತೆ? ನೆಗದ್ ಬಿದ್ದ ನೆಲ್ಲಿಕಾಯಿ ಹೋಗ್ತಾರೆ, ವಾಂತಿ ಬೇದಿ ಬತ್ತೈತೆ ಅವ್ರಿಗೆ. ಹಾ, ಅವ್ರ ಮನೆ ಉದ್ಧಾರ ಆಕೈತೆ. ನಮ್ಮನೆ ಉಂಗ್ರ ಹೊತ್ಕೊಂಡು ಹೋಗಿ ಅವ್ರ ಮನೆ ಕಿಕ್ಕೊಂಡು ಅವ್ರ ಮನೆ ಉದ್ಧಾರ ಆಕೈತೆ? ಉದ್ಧಾರ ಆಗಲ್ಲ. ನಾವು ಕಷ್ಟಪಟ್ಟು ದುಡ್ದು ತಗೊಂಡಿದ್ದು ಉಂಗ್ರನ ಯಾರೋ ಹೊತ್ಕೊಂಡು ಹೋಗ್ಯವ್ರೆ ಅಂದ್ರೆ ಅವ್ರೇನು ಉದ್ಧಾರ ಆಕೈತೆ? ದೇವ್ರವ್ರ ಕಣ್ ಕಳೀತಾನೆ.
ನಮ್ಮ ಹೊಟ್ಟೆ ಎಷ್ಟು ಉರಿತಾಯ್ತು, ಅವ್ರ ಮನೆ ಹತ್ಕೊಂಡಂಗ್ ಉರಿತೈತೆ. ಬಂದು ನಮ್ಮ ಮನೆ ಬಾಗಿಲು ತೆಗೆದು ಬೀರಿನ ಬಾಗಿಲು ತೆಗೆದು ಹೊತ್ಕೊಂಡು ಹೋಗ್ಯವ್ರಲ್ಲ, ಅವ್ರ ಮನೆ ಹಾಳಾಗೋಗ.
ಏ ಅಮ್ಮಣ್ಣಿ, ಸವಿತಮ್ಮ, ಇದ್ಯಾಕಮ್ಮ ಹಿಂಗ್ ಅಳ್ತಿದ್ಯಾ ಬೀದಿಯಾಗ ನಿಂತ್ಕೊಂಡು? ಏನಾತಂತದು? ಹಾ, ಯಾಕೆ ಅಮ್ಮಣ್ಣಿ ಹೇಳ್ತಿರೋದು?
ಅಯ್ಯೋ ಅಜ್ಜಿ, ಏನಂತ ಹೇಳೋಣ ಅಜ್ಜಿ, ಅವ್ರ ಮನೆ ಹಾಳಾಗೋಗ, ಅವ್ರ ಮನೆ ಕಾಯಿ ಹೋಗೋಗ. ನಾನು ನಮ್ಮ ಯಪ್ಪ ಇಲ್ಲೂ ಟೈಮ್ನಾಗ ಬಂದು ನಮ್ಮ ಮನೆ ಬಾಗಿಲು ತೆಗೆದು ಆ ಬೀರಿನ ಬೀಗ ತೆಗೆದು ಯಾರ ಉಂಗ್ರ ಒತ್ಕೊಂಡ್ ಅದೇ ಹೋಗ್ಯವ್ರೆಲ್ಲ ಅಜ್ಜಿ. ಉತ್ತ ಏನು ಅಂತ ಹೇಳೋದು ನಾನು, ಉಂಗ್ರ ಒತ್ಕೊಂಡ್ ಅದೇ ಹೋಗ್ಯವ್ರೆ. ಇವ್ರು ಯಾರೋ ಬ್ಯಾರೆ ಕಣಜ್ಜಿ, ನಮ್ಮನ್ನು ನೋಡಿರೋರು ನಮ್ಗೆ ಹತ್ರವಾಗಿರೋರೆ ಕಣಜ್ಜಿ ಬದುಕು ಮಾಡಿರೋದು. ನಮ್ಮ ಯಪ್ಪ ನನ್ನ ಕ್ಯಾಕೋರ್ ಸುಗಿತಾ ಇದ್ದಾನೆ, ನಿನಗೆ ಭಯ ಭಕ್ತಿ ಇಲ್ಲ, ಬಾಗಿಲು ತೆಗೆದು ಹೋಗ್ತೀಯ ಹಂಗೆ ಹಿಂಗೆ ಅಂತಾನೆ. ದೇವರಾಣೆ ನಮ್ಮ ಬಾಗಿಲು ತೆಗ್ದಿಲ್ ಕಣಜ್ಜಿ, ಇಕ್ಕಿದ ಬಾಗಿಲು ಇಕ್ಕದಂಗೆ ಇತ್ತು. ಅದು ಯಾರು ಬಂದು ಯಾವ ಮಾಯಿದಾಗ ಓದ್ಕೊಂಡು ಹೋದ್ರು ಏನೋ ಉಂಗ್ರ ಓದ್ಕೊಂಡು ಅದೇ ಹೋಗ್ಯವ್ರ ಕಣಜ್ಜಿ. ನಾನು ನಮ್ಮ ಅಕ್ಕನ ಮಗಳದು ಮದುವಿತ್ತು ಶನಿವಾರ ಭಾನುವಾರ. ಯಾಕ ಒಂದಿಟ್ಟು ಮಾಸ್ ಮಸ್ಲಾಗಿದ್ವು, ಎಣ್ಣುಂಡಂಗಾಗಿತ್ತು ಉಂಗ್ರನು ನನ್ನ ಸೈನು. ಅವನ ತೊಳಸ್ಕೊಂಬರೋಣ ಅಂತ ನೋಡೋಣ ಅಂತ ಹೋಗ್ತೀನಿ, ಬೀರ್ನಾಗೆ ಉಂಗ್ರನೇ ಇಲ್ವೆಲ್ಲ ಅಜ್ಜಿ. ಏನಜ್ಜಿ ಮಾಡೋದು? <laughs> ನಾನು ನಮ್ಮ ಯಪ್ಪನು ರೂಪಾಯಿ ರೂಪಾಯಿ ಕೂಡಿಕ್ಕಿ ಹೆಂಗೋ ಮಾಡಿಸ್ಕೊಂಡಿದ್ವಿ. ನಂಗೊಂದ್ ಜೊತೆ ವಾಲೆ ನಮ್ಮ ಅಪ್ಪ ನಮ್ಮ ಅಪ್ಪಗೊಂದು ಉಂಗುರ ಅಂತ ಮಾಡಿಸ್ಕೊಂಡಿದ್ವಿ. ಆ ಉಂಗ್ರನೇ ಹೊತ್ಕೊಂಡು ಹೋಗ್ಯವ್ರ ಅವ್ರ ಕೈ ಉದ್ರೋಗ, ಅವ್ರ ಕರೆ ಅವ್ರ ಕೈ ಕರೆನಾಗ್ರ ಅವ್ರ ಕಡಿಯ ಹಿಂಗಾಗ್ಬಿಟ್ರೆ ಹಂಗಜ್ಜಿ. ನಮ್ಮರ್ ತಮ್ಮರ ಅಂಬದ್ ನಂಬದ ತಪ್ಪೇನಜ್ಜಿ ದೇವ್ರೇ.
ಏ ಅಮ್ಮಣ್ಣಿ, ಆ, ಸವಿತಮ್ಮ, ನೀನು ಸರಿಯಾಗಿ ಹುಡುಕ್ಬೇಕಾಗಿತ್ತು. ಹ್ಞೂ, ಅಲ್ಲೇ ಎಲ್ಲೋ ಬಟ್ಟೆ ಶೆಂದಾಗ ಬಟ್ಟೆ ಶೆಂದಾಗ ಇರ್ತೈತೆ, ಹುಡುಕ್ಬೇಕಾಗಿತ್ತು ಹೇಳು ನೀನು. ಹ್ಞೂ, ಸರಿಯಾಗಿ ಹುಡುಕಿಜ್ಜ ಇಲ್ವಾ? ಹುಡುಕೋಗಮ್ಮ ಇನ್ನೊಂದು ತಿರ್ಗಾ.
ಹುಡುಕ್ದೆ ಕಣಜ್ಜಿ, ಹುಡುಕ್ದೆ. ನಾನ್ ಇಕ್ಕಿದ ಜಾಗದಾಗ ಇಲ್ಲ ಕಣಜ್ಜಿ, ಬಟ್ಟೆ ಎಲ್ಲ ಕೆದ್ರ ಬಿಟ್ಟವ್ರಿ. ಹ್ಞೂ ಕೆದರಿ ಆ ಉಂಗುರದ ಡಬ್ಬಿ ಸಿಕ್ತಲ್ಲ ತಾಣದೇ ಹೋಗ್ಯವ್ರ ಕಣಜ್ಜಿ, ಯಾರೋನೋ ಒತ್ಕೊಂಡು ಹೋಗ್ಯವ್ರ ಕಣಜ್ಜಿ. ದೇವ್ರಾಣೆ ಹುಡುಕ್ದೆ ಕಣಜ್ಜಿ ಎಲ್ಲನ.
ಯಾಕೆ ಸವಿತಕ್ಕ ಹಿಂಗ್ ಅಳ್ತಿದ್ಯಾ ರೋಡ್ನ ನಿಂತ್ಕೊಂಡು? ಯಾಕೆ, ಏನಾತು?
ಅಯ್ಯೋ ಶಂಕರ, ಏನು ಅಂತ ಹೇಳನು, ನಮ್ಮ ಮನೆಗೆ ಇದ್ದಿದ್ದ ಉಂಗುರನೇ ಯಾರೋ ಒತ್ಕೊಳ್ಳದೆ ಹೋಯವ್ರೆಲ್ಲೋ. ನೀನು ಒಂದ್ಸಲಿ ಬಂದಾಗ ನಾನು ಶೈನು ಉಂಗುರನು ತೋರಿಸಿದ್ನಲ್ಲ ನಿನಗೆ. ನಾನು ನನ್ಗೊಂದ್ ಜೊತೆ ಶೈನ್ ಮಾಡಿಸ್ಕೊಂಡಿದ್ದೀನಿ, ನಮ್ಮ ಅಪ್ಪಗೊಂದು ಉಂಗುರ ಮಾಡಿಸ್ಕೊಂಡಿದ್ದೀನಿ ಅಂತ ನಿಂಗೆ ತೋರಿಸಿದ್ನಲ್ಲ, ತೊಳಸ್ಬೇಕು ಅಂತಾನೆ. ಆ ಉಂಗುರನ ಯಾರ ಓದ್ಕೊಳ್ಳದೆ ಹೋಗ್ಯವ್ರಲ್ಲ. ಏನ್ಲ ಮಾಡೋದಲ್ಲೋ ಶಂಕರ, ಹಿಂಗಾದ್ರೆ ಹಂಗಲ್ಲ, ಯಾರನ್ನೂ ನಂಬೋದಲ್ಲ.
ಹೌದೇನಕ್ಕ? ಎಂಥ ಶನಕ್ಕಿತ್ತಕ್ಕ ಉಂಗುರ! ನಾನು ಅದು ನೋಡಿದ್ನಲ್ಲ, ಅಂಥದ್ದೇ ಡಿಸೈನ್ದ ನಾನು ಒಂದು ಮಾಡಿಸ್ಕೋಬೇಕು ಅಂತ ಇದ್ದೆ. ಹಂಗಾರೆ ಯಾರ ಒತ್ಕೊಂಡೋಯ್ಯವ್ರೆ? ಅಯ್ಯೋ ರಾಮ, ಯಾರನ್ನೂ ನಂಬಕ್ಕಾಗಲ್ಲ ಕಣಕ್ಕೋ ಈ ಕಾಲ್ದಾಗೆ.
ಹ್ಞೂ ಕಣ ಶಂಕರ, ಯಾರನ್ನು ನಂಬ್ತೀಯೋ ಯಾರನ್ನು ಬಿಡ್ತೀಯೋ ಈ ಕಾಲದಾಗೆ. ನನಗಂತೂ ಅಂದುವರಿದಂಗ ಆಗ್ಬಿಟ್ಟೈತಿ, ದಿಕ್ಕೇ ತೋರ್ಸ್ದಂಗ ಆಯ್ತ್ ಕಣೋ ಶಂಕರ. ಏನ್ ಮಾಡೋದು, ನಮ್ಮ ಯಪ್ಪ ನೋಡಿದ್ರೆ ಮಂತಕ್ ಹೋದ್ರೆ ಊರ್ದೂರ್ದ್ ಬೀಳ್ತಾನೆ ಪಾಪ. ಯಪ್ಪನು ನಾನೂನು ಕಣ್ಣಾಕಿ ಎಣ್ಣೆ ಬಿಟ್ಕೊಂಡು ಒಂದೊಂದು ರೂಪ್ ರೂಪಾಯಿನೂ ಕೂಡಿಕೊಂಡು ಮಾಡಿಸ್ಕೊಂಡಿದ್ವಿ ಕಣ ಉಂಗ್ರನ. ಆ ಯಪ್ಪಗೊಂದು ಉಂಗ್ರ, ನನಗೊಂದ್ ಜೊತೆ ಶೈನ್ ಮಾಡಿಸ್ಕೊಂಡಿದ್ವಿ. ಅವ್ರ ಮನೆ ಹಾಳಾಗೋಗ ಒತ್ಕೊಳದೆ ಹೋಗ್ಯವ್ರೆಲ್ಲ ಶಂಕರ, ಏನೋ ಮಾಡೋದೀಗೋ.
ಅಲ್ಲ ಕಣಕ್ಕವು, ನಮ್ಮೂರಾಗ ಯಾರ ಇದಾರಕ್ಕ ಅಂತ ಕಳ್ಳರು? ನಮ್ಮೂರಾಗ ಯಾರು ಇಲ್ಲ ಬಿಡು, ಎಲ್ಲ ನಮ್ಮ ಅಣ್ಣ ತಮ್ಮದಿರಲ್ವೇ ಇರೋದು. ಹ್ಞೂ, ಈ ಕೆಲಸ ಮಾಡಿರೋದು ಯಾರೋ ಬ್ಯಾರೆ ಊರರೇ ಮಾಡಿರ್ಬೇಕು ಕಣಕ್ಕವು. ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿರೋರು ಯಾರ ಬ್ಯಾರೆ ಊರರೇ ಮಾಡ್ಯವ್ರಿ. ಹ್ಞೂ, ನಮ್ಮೂರಾಗಂತ ಕಳ್ಳರು ಯಾರ ಇದಾರಕ್ಕ ಇವಾಗ? ಯಾರು ಇಲ್ಲ. ಏಯ್ ಅಲ್ಲ ಕಣ ಅಪ್ಪಯ್ಯ, ಬೇರೆ ಊರವ್ರು ಬರ್ತಾರೇನೋ ಸವಿತಮ್ಮನ ಮನೆ ಉಂಗುರ ಹೊತ್ಕೊಂಡು ಹೋಗಕ್ಕೆ? ಬೇರೆ ಊರವ್ರಿಗೇನೋ ಗೊತ್ತಿರ್ತೈತಿ? ಹಾಂ, ಈ ಸವಿತಮ್ಮನ ಮನೆಗೆ ಉಂಗುರನೇ ಐತೆ, ಮಂಜಮ್ಮನ ಮನೆಗೆ ಶೈನೇ ಇದೆ ಎಂಬುದು ಹೆಂಗೆ ಗೊತ್ತಾಕೈತೆ ಬೇರೆ ಊರವ್ರಿಗೆ? ಆಹಾ ಹಾ, ನೀನು ಇದನ್ನೆಲ್ಲ ಹೇಳಕ್ ಬರಬೇಡ ನಂಗೆ. ಹ್ಞೂ, ನಮ್ಮೂರವ್ರು ಯಾರ ಓದ್ಕೊಂಡು ಹೋಗ್ಯವ್ರಿ. ಹ್ಞೂ, ಸೋರ್ಗಳು ನನ್ನ ಮಕ್ಕಳು ನಮ್ಮೂರಾಗಿರೋದು. ಎಣ್ಣೆ ಕುಡಿಯೋಕ್ಕೂ ಬಿಡಿ ಸೇದಕ್ಕೂ ಯಾರ ಓದ್ಕೊಂಡು ಹೋಗ್ಯವ್ರಿ ಹೇಳತ್ತ ಅಂತ ಕಳ್ಳನ ಮಕ್ಕಳೇ ನಮ್ಮೂರಾಗಿರೋದು. ಗೊತ್ತಾಗಲಿ ಒಂದ್ರ ಒಟ್ಟು ಐತಿ. ಏನಿಲ್ಲ, ಅವ್ರು ಬ ಮಾನ ಮರ್ಯಾದಿನ ಮೂರು ಕಾಸು ಕರಾಜಿ ಹಾಕಿ ಬಿಡ್ತೀನಿ ನಾನೇನ. ಹಾಂ, ಲೋಪರ್ ನನ್ನ ಮಕ್ಕಳು ಯಾವನ ಹೊತ್ಕೊಳ ಯಾವನ? ಹಂಗಾರೆ ಹಂಗೇನಜ್ಜಿ, ನಂಗೆ ಯಾಕೋ ಹಂಗೆ ಅನ್ಸಲ್ಲಮ್ಮ. ಹ್ಞೂ, ಯಾರು ಹೊತ್ಕೊಳಯವ್ರೋ ಏನೋ, ನಮಗೆ ಯಾಕೆ? ನಾನು ಹೋಗ್ತೀನಿ ಕಣಜ್ಜಿ ಇನ್ನ.
ಅಲ್ಲ ಕಣಜ್ಜಿ, ನಮ್ಮೂರಾಗ ಯಾರನ್ನ ಅಂತಾರ ಇದಾರೆ ನಜ್ಜಿ ಕಳ್ಳರು? ಉಂಗ್ರ ಪಂಗ್ರ ಒತ್ಕೊಂಡು ಹೋಗ ಅಂತಾರೆ ಯಾರನ್ನ ಇದಾರೆ? ಯಾಕಂದ್ರೆ ನಮ್ಗೆ ಅಷ್ಟಾಗಿ ಗೊತ್ತಿಲ್ಲ. ನೀವಂದ್ರೆ ಮೊದ್ಲಿಂದ ಈ ಊರಾಗ ಇದ್ದಿರಲ್ಲ, ನಿಮ್ಗೆ ಗೊತ್ತು ಯಾರು ಹೆಂಗೆ ಎತ್ತ ಅಂತಾನ. ಯಾರನ್ನ ಐದಾರೆ ನಜ್ಜಿ ಅಂತಾರು?
ಅಮ್ಮಣ್ಣಿ, ಮೊದಲೆಲ್ಲ ನಾ ಇಂಥವ್ರು ಇರ್ಲಿಲ್ಲ ಕಣೆ. ಹ್ಞೂ, ತೆಂಗಿನಕಾಯ, ಹುಣಸೆ ಹಣ್ಣು, ರಾಗಿ ಸೀಲುವ ಇಂಥ ಓದ್ಕೊಂಡು ಹೋಗೋರು. ಈ ಬ ಉಂಗ್ರನೇ ಓದ್ಕೊಂಡು ಹೋಗೋರು ಇದ್ದಾರೆ ಅಂದರೆ ರಾಮ ದೇವ್ರನ್ನೇ, ಯಾರನ್ನೂ ನಂಬ್ತೀಯ ಯಾರನ್ನೂ ಬಿಡ್ತೀಯ ಅಮ್ಮಣ್ಣಿ?
ಅಲ್ಲ ಕಣಜ್ಜಿ, ಆ ಸೀನ ಪಾಠ ಕುಡಿತಾನಲ್ಲ ದುಡ್ಡು ಕಾಸಿಲ್ಲದಕ್ಕೆ ಆಯಪ್ಪನ ಬಂದು ಆ, ಈ ಕೆಲಸ ಮಾಡಿದ್ದಾನೆ. ನಿಂಗೇನೋ ನಂಗೆ ಅನಿಸ್ತೈತೆ ನಜ್ಜಿ?
ಏ ಅಮ್ಮಣ್ಣಿ, ಅಂಥವೆಲ್ಲ ಮಾತಾಡಬೇಡ. ಅವ್ನ ಸೀನಪ್ಗೆ ಕುಡಿಯೋದೊಂದು ಬಿಟ್ಟರೆ ಇಂಥ ಅಲ್ಕ ಕೆಲ್ಸಗಳೆಲ್ಲ ಅವ್ನು ಕಲ್ತ್ಕೊಂಡಿಲ್ಲ. ಹ್ಞೂ, ಕಾತನ ಪಾಳ್ತನ ಮಾಡಲ್ ಕಣಮ್ಮು, ಭಾಳ ಒಳ್ಳೆ ಮನ್ಸ ಅವನು. ತಿರ್ಗಾ ನೀನು ಹಿಂಗೆ ಮಾತಾಡ್ಕೊಂಬದೇನೋ ಹೆಂಡ್ತಿ ಸುಶೀಲಮ್ಗೋ ಅವ್ರ ಅಮ್ಮ ಪುಟ್ರಂಗಜ್ಜಿಗೋ ಗೊತ್ತಾಗ್ಬಿಟ್ರೆ ಏನಿಲ್ಲ, ಅದನ್ನೇ ರಂಪ ರಾಮಾಯಣ ಮಾಡ್ಬಿಡ್ತಾಳೆ. ಇಲ್ಲ ಕಣಮ್ಮ, ಆ ಯಪ್ಪನ ಬಗ್ಗೆ ನನಗೂ ತಪ್ಪು ಅಭಿಪ್ರಾಯ ಏನಿಲ್ಲ, ಒಳ್ಳೆ ಮನ್ಸ ಅವನು. ಅವನ ಬಗ್ಗೆ ಹಿಂಗೆ ಮಾತಾಡ್ಬೇಕು ಕಣಮ್ಮು, ತಿರ್ಗಾ ಸರಿಯಾಗಲ್ಲ ಅದು.
ಮತ್ತಿನ್ಯಾರು ಹೊತ್ಕೊಂಡು ಹೋಗಿದ್ದಾರಜ್ಜಿ ಉಂಗ್ರನ?
ಸುಮ್ಕಿರ ಅಮ್ಮಣ್ಣಿ, ಬಲು ಯೋಚನೆ ಮಾಡಬೇಡ, ದೇವ್ರ ಇದ್ದಾನೆ. ಹ್ಞೂ ಅಮ್ಮಣ್ಣಿ, ಒಂದು ಕೆಲಸ ಮಾಡು, ಭೂತಪ್ಗೆ ಹರಕೆ ಕಟ್ಕ. ಹ್ಞೂ, ಏನನ ಕಳೆದೋಯ್ದ್ರೆ ಮೊದಲು ನಾವು ಹಂಗೆ ಮಾಡ್ತಿದ್ವಿ, ಸಿಗೋದು. ಹ್ಞೂ, ಭೂತಪ್ಗೆ ಹರಕೆ ಕಟ್ಕ, ಒಳ್ಳೇದಾಕೈತಿ.